ಶ್ರೀ ಹಿರೇಮಠ ಸಂಸ್ಕೃತಿ ಸಂರಕ್ಷಣಾ ಸಮಿತಿ ಸಂಕಲ್ಪ ಯುಕ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. ಶ್ರೀ ಶನೇಶ್ವರ ಸ್ವಾಮಿಯ ಬಯಲು ಆಲಯದ ದ್ವಾದಶ ಪ್ರತಿಷ್ಠಾ ಮಹೋತ್ಸವ ranebennuru. ಹಾವೇರಿ ಜಿಲ್ಲೆಯ ranebennuru ನಗರದ ಶ್ರೀ ಹಿರೇಮಠ ಹಾಗೂ ರಾಷ್ಟ್ರದ ಎರಡನೇ ರಾಜ್ಯದ ಮೊದಲನೇ ಶ್ರೀ ಶನೇಶ್ವರ ಸ್ವಾಮಿಯ ಬಯಲು ಆಲಯದ ದ್ವಾದಶ ಪ್ರತಿಷ್ಠಾ ಮಹೋತ್ಸವದ ನಿಮಿತ್ತ ಅಷ್ಟಬಂಧ ಬ್ರಹ್ಮ ಕಳಸೋತ್ಸವ, ವಿಶ್ವಶಾಂತಿ ಹಾಗೂ ಪ್ರಾಚೀನ ಧರ್ಮ ಪರಂಪರೆಯ ಸಂವರ್ಧನೆಗಾಗಿ ಅತಿರುದ್ರ ಮಹಾಯಾಗ, ಲಕ್ಷ್ಮೀ ರುದ್ರಾಕ್ಷಿ ಅರ್ಚನೆ, ಕೋಟಿ ಬಿಲ್ವಾರ್ಚನೆ, ಕೋಟಿ ಪಂಚಾಕ್ಷರಿ ಮತ್ತು ಜಪಾಯಜ್ಞ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಕಲ್ಯಾಣ ಮಹೋತ್ಸವ.
ಈ ಒಂದು ಸ್ಥಳ ಶನೀಶ್ವರ ಮಂದಿರದ ಸಭಾಮಂಟಪ ಅಂತೇಳಿ. ಅಂದರೆ ಇಲ್ಲಿ ಏನೇ ಕಾರ್ಯಕರ್ತರು ಭಕ್ತಾದಿಗಳು ಬಂದರೆ ಶ್ರೀಗಳು ಕುಳಿತುಕೊಂಡು ಅವರ ಕಷ್ಟ ಸುಖವನ್ನು ವಿಚಾರ ಮಾಡುವಂಥ ಸಮಯ ಸ್ಥಳವಾಗಿರ್ತದೆ. ಇಲ್ಲಿ ಯಾರೇ ಶಿಷ್ಯರು ಬಂದರೆ ಕುಳಿತು ಮಾತಾಡಲಿಕ್ಕೆ, ಅವರ ಕಷ್ಟ ಸುಖಗಳನ್ನು, ಅವರ ಅನಿಸಿಕೆಗಳನ್ನು, ಅವರ ಬಯಕೆಗಳನ್ನು ಕೇಳಲಿಕ್ಕೆ ಇಲ್ಲೊಂದು ಅವಕಾಶ ಮಾಡಿರ್ತೀವಿ. ಅದರ ಜೊತೆಯಲ್ಲಿ ಇಲ್ಲಿ ಬಂದಿರತಕ್ಕಂಥ ಗುರುಗಳಿಗೆ ಸೇವಾ ಮಾಡಲಿಕ್ಕೆ ಪ್ರಸಾದಾಲಯ ಅಂತ ಮಾಡಿದ್ವಿ. ಇದನ್ನು ಯಾರೇ ಸ್ವಾಮಿಗಳು ಬಂದರೆ, ಪೂಜ್ಯ ಶ್ರೀಗಳಿಗೆ, ಜಗದ್ಗುರುಗಳಿಗೆ, ಶಿವಾಚಾರ್ಯರಿಗೆ, ಯಾರೇ ಗುರುಗಳು ಬಂದರೆ ವಿಶೇಷವಾಗಿರ್ತಕ್ಕಂಥ ಗುರುಗಳಿಗೆ ಆಚಾರ ವಿಚಾರದಿಂದ ಸಂಪ್ರದಾಯಿತವಾಗಿರ್ತಕ್ಕಂಥ ಪ್ರಸಾದವನ್ನು ಮಾಡಲಿಕ್ಕೆ ಇಲ್ಲಿ ಪ್ರಸಾದಾಲಯವನ್ನು ಮಾಡಿರ್ತೇವೆ ಗುರುಗಳಿಗೆ. ಮಂದಿರ ವಿಶೇಷವಾಗಿ ಅಂದರೆ ಎಲ್ಲ ಮಡಿಯಿಂದಲೇ ಒಳಗೆ ಹೋಗಿ ಪ್ರತಿಯೊಂದು ಸಮಯದಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಮಡಿಯಿಂದಲೇ ಪೂಜಾ ಪ್ರವೇಶ ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನು ಈ ಮಠದಲ್ಲಿ ಇಟ್ಕೊಂಡ್ಬಂದಿದ್ದಾರೆ ಗುರುಗಳು. ಅವರ ವಾಸ್ತವ್ಯ ಮಾಡ್ತಕ್ಕಂಥ ಗುರುಗಳು ವಾಸ್ತವ್ಯ ಮಾಡುವಂಥ ಸ್ಥಳ ಮತ್ತು ರೂಮು. ಇಲ್ಲಿ ಗುರುಗಳಿಗೆ ಮಾತ್ರ ಆದ್ಯತೆ ಇರ್ತೈತಿ. ಯಾರೇ ಸನ್ನಿಧಿಯವರು ಶಿವಾಚಾರ್ಯರು ಬಂದಾಗ ಅವರು ವಿಶ್ರಾಂತಿ ಮಾಡಲಿಕ್ಕೆ ವಿಶ್ರಾಂತಿ ಗೃಹವನ್ನು ಕಟ್ಕೊಂಡಿದ್ದಾರೆ.
ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಶಿವ ವಿಶ್ವೈಕಪಾಲಾಯ ಮಂಗಲಂ. ಕಾಶಿ ವಿಶ್ವನಾಥ ವಿಶಾಲಾಕ್ಷಿ ಅನ್ನಪೂರ್ಣ ಗಾಯತ್ರಿ ಶಾರದಾ ಮಾತಾ ಕಿ.
ಜಯ ಮಂಗಲ ನಿತ್ಯ ಶುಭ ಮಂಗಲ, ಜಯ ಮಂಗಲ ನಿತ್ಯ ಶುಭ ಮಂಗಲ, ಜಯ ಜಯತು ಜಗಜ್ಜನನಿ ಭಗವಾಂಬೆ, ಜಯ ಮಂಗಲ ನಿತ್ಯ ಶುಭ ಮಂಗಲ, ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಕಾಳಿಕೆಯು ಗಣಿಸುತ್ತಲೇ ಕೇಳ ಮಧುರಂಬುವನ ಓಳ ಕೈಟವನೆಂಬ ಅಸುರರುಗಳ ಕಾಳೇ ಪುರುಷಾತ್ಮವನು ತೇರುತ್ತಲೇ ಮಾರ್ಗವ ಓಡೋ ಸಂಭ್ರಮ ಮಾಡ ಬಾಲರ್ಜಿಗೆ. ಜಯ ಮಂಗಲ ನಿತ್ಯ ಶುಭ ಮಂಗಲ, ಜಯ ಮಂಗಲ ನಿತ್ಯ ಶುಭ ಮಂಗಲ. ದುಷ್ಟ ಮಹಿಷಾಸುರನು ಅಷ್ಟಾದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಮಿ ದೇವರ್ಕವ ಕಷ್ಟ ಪರಿಹರಿಸನುತ ನಿಶ್ಚಯಂಬರು ಇಡಲು ಕೋಟೆ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲ, ಜಯ ಜಯತು ಜಗಜ್ಜನನಿ ಭಗವಾಂಬಿಗೆ. ಹಿರಿಯ ಶುಂಭನು ತಾನು ಕಿರಿಯನೇ ಶುಂಭ ಸುರರ ಬಾಧಿತ ಧವಲು ಮೊರೆ ಇಡುತ್ತೀರ ದುರುಳ ದೈತ್ಯರ ಶಿರವ ಹರಿದು.
ಮನುಕುಲ ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ, ಮನುಕುಲ ಸದ್ಭಾವನಾ ಬೆಳಕಿನ ಧರ್ಮ ಸಮಾರಂಭ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗಿ ನಾಲ್ಕನೇ ದಿವಸ ಆದ 17-11-2024ರ ರವಿವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಶನೇಶ್ವರ ಸ್ವಾಮಿಯ ಜಪಯಜ್ಞ ಪ್ರಾರಂಭ. 18-11-2024ರಿಂದ 27-11-2024ರವರೆಗೆ 9 ದಿನಗಳ ಕಾಲ ಬೆಳಗ್ಗೆ 7ರಿಂದ ಅತಿರುದ್ರ ಮಹಾಯಾಗ, ಮಧ್ಯಾಹ್ನ 12 ಗಂಟೆವರೆಗೆ ಅತಿರುದ್ರ ಮಹಾಯಾಗ, ಲಘು ಪೂರ್ಣಾವತಿ, ಅತಿರುದ್ರ ಮಹಾಯಾಗದ ಪೂರ್ಣಾವತಿ ಮಂಗಳಾರತಿ, ಶ್ರೀ ಸಿದ್ಧಾರ್ಥ ಶಿಖಾಮಣಿ ಆಧ್ಯಾತ್ಮಿಕ ಪ್ರವಚನ ಮಂಗಳೋತ್ಸವ, ಶ್ರೀ ವೀರಭದ್ರ ಸ್ವಾಮಿಯ ಭೂಗೋಳ ಮಹೋತ್ಸವ, ವೀರಶೈವ ಸಂಸ್ಕೃತಿ ವೈಭವ ಸಮಾರಂಭ, ಗೋಧೂಳಿ ಮುಹೂರ್ತದಲ್ಲಿ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿಯ ಕಲ್ಯಾಣ ಮಹೋತ್ಸವ.
ಪ್ರವೇಶ 16ನೇ ತಾರೀಕಿಗೆ ಇವತ್ತು ಎಲ್ಲ ಕಲಶಗಳ ಆರಾಧನೆಯನ್ನು ಮಾಡಿ ನಾಳೆ ಬೆಳಗ್ಗೆಯಿಂದ ಅತಿರುದ್ರ ಮಹಾಯಾಗ 64 ಮತ್ತು ಪ್ರಧಾನ ಕುಂಡವನ್ನು ಸೇರಿ 65 ಹೋಮಕುಂಡಗಳನ್ನು ಹೂಡಿ 121 ಜನ ಋತ್ವಿಜರು, ಒಬ್ಬ ಋತ್ವಿಜ 11 ಸರೆ ರುದ್ರ ಪ್ರಶ್ನೆಯನ್ನ ಹೇಳಿ ಒಂದು ಚಮಕವನ್ನು ಹೇಳುತ್ತಾರೆ. ಅಂತ 121 ಜನ ಪುರೋಹಿತರು 11 ದಿವಸದ ಕಾಲ 14,631 ಸರೆ ರುದ್ರ ಪಾರಾಯಣವನ್ನು ಮಾಡಿದರೆ ಇದಕ್ಕೆ ಅತಿರುದ್ರ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಪ್ರತಿ ದಿವಸನೂ ಕೂಡ ಒಂದೊಂದು ತಾಲೂಕಿನ 120 ಜನ ಭಕ್ತರು ಹಿರೇಕೇರಿ, ರಟ್ಟಿಹಳ್ಳಿ, ಬ್ಯಾಡಗಿ, ಕುಂದಗೋಳ, ಹೂವಿನಡಗಲಿ ತಾಲೂಕು, ಹಾನಗಲ್ಲು, ಹಾವೇರಿ, ಶಿಗ್ಗಾಂವ್ ಮತ್ತು ಸವಣೂರು ರಾಜ್ಯದ ನಾನಾ ಮೂಲೆಗಳಿಂದ ಈ ಅತಿರುದ್ರ ಮಹಾಯಾಗದಲ್ಲಿ ಪಾಲ್ಗೊಂಡು ಆ ಅತಿರುದ್ರ ಯಾಗದ ಆಶೀರ್ವಾದವನ್ನು ತೆಗೆದುಕೊಳ್ಳಲಿಕ್ಕೆ ನಾಡಿನ ಎಲ್ಲ ಭಕ್ತರು ಆ ಸಮಾರಂಭಕ್ಕೆ ಲಕ್ಷೋಪಲಕ್ಷ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಒಂದು ವ್ಯವಸ್ಥೆ ನಡೆದಿದೆ. ನಾಳೆ ಬೆಳಗ್ಗೆ 8 ಗಂಟೆಯಿಂದ ಅಂದ್ರೆ 17/11/2024 ಬೆಳಗ್ಗೆ 8 ಗಂಟೆಯಿಂದ ಅತಿರುದ್ರ ಹೋಮ ಪ್ರಾರಂಭವಾಗ್ತದೆ. 27/11/2024 ಮಧ್ಯಾಹ್ನ ಪೂರ್ಣಗೊಳ್ಳುತ್ತದೆ. ಈ ಸಮಾರಂಭಕ್ಕೆ, ಪೂರ್ತಿಯ ಸಮಾರಂಭಕ್ಕೆ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯರು ಕಾಶಿ ಪೀಠ ಇವರು 24ನೇ ತಾರೀಕಿಗೆ 26ನೇ ತಾರೀಕಿಗೆ ಸಾಯಂಕಾಲ 6 ಗಂಟೆಗೆ ಶುಭಾಗಮನವಾಗ್ತದೆ. ಸಾಯಂಕಾಲ ಸಾನ್ನಿಧ್ಯವನ್ನ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಶ್ರೀ ಸಿದ್ಧಾರ್ಥ ಶಿಖಾಮಣಿ ಗ್ರಂಥ ಪಾರಾಯಣ ಹಾಗೂ ಮಾತೃ ಸಂಗಮ ಮಾತೃ ದೀಪ್ತಿ ಪ್ರಶಸ್ತಿ ಪ್ರದಾನ, ಶ್ರೀ ಶನೇಶ್ವರ ಸ್ವಾಮಿಗೆ ಸಹಸ್ರ ಕಳಸಾಭಿಷೇಕ, ಮನುಕುಲ ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ, ಮನುಕುಲ ಸದ್ಭಾವನಾ ಬೆಳಕಿನ ಧರ್ಮ ಸಮಾರಂಭ, 7:30ಕ್ಕೆ ಶ್ರೀ ಶನೇಶ್ವರ ಸ್ವಾಮಿ ಲಕ್ಷ ದೀಪೋತ್ಸವ. ಇವೆಲ್ಲ ಕಾರ್ಯಕ್ರಮಗಳು 27 ನವೆಂಬರ್ನಿಂದ 30 ನವೆಂಬರ್ವರೆಗೆ ಶನೇಶ್ವರ ಸ್ವಾಮಿ ಲಕ್ಷ ದೀಪೋತ್ಸವ ಮಾಡುವುದರ ಮುಖಾಂತರ ನಡೆಯಿತು. ವರದಿ ಸಂಗಮೇಶ್ವರಯ್ಯ ಸಾಲಿಮಠ, ranebennuru, ಹಾವೇರಿ.
ಈ ಒಂದು ಕ್ಷೇತ್ರ ಶನೀಶ್ವರ ಮಂದಿರ ಅಂತೇಳಿ, ಅಂದರೆ ಶ್ರೀ ಹಿರೇಮಠ ಸಂಸ್ಕೃತಿ ಸಂರಕ್ಷಣಾ ಸಮಿತಿ ranebennuru ಅಂತೇಳಿ ಗಂಗಾಪುರ ರಸ್ತೆ ಒಳಗೆ ಈ ಮಂದಿರವನ್ನು ಪ್ರತಿಷ್ಠಾಪನೆಯಾಗಿದೆ. ಶನೀಶ್ವರ ಪ್ರತಿಷ್ಠಾಪನೆಯಾಗಿ 12 ವರ್ಷ ಆಯಿತು. 12ನೇ ವರ್ಷದ ದ್ವಾದಶದ ಮಹೋತ್ಸವದ ಅಂಗವಾಗಿ ಅತಿರುದ್ರ ಮಹಾಯಾಗ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. 64 ಹೋಮಕುಂಡಗಳನ್ನು ಹಾಕಿ ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಕಾರಣ ಇಷ್ಟೇ, ಶನೀಶ್ವರ ಸಾವಿರಾರು ಭಕ್ತರ ಜನರಿಗೆ ಒಳಿತನ್ನು ಮಾಡಿದ್ದಾರೆ. ಆ ಶನೀಶ್ವರ ದರ್ಶನ ಭಾಗ್ಯದಿಂದ ಸಕಲ ಭಕ್ತರಿಗೂ ಕೂಡ ಒಳ್ಳೆಯದಾಗಿದೆ. ಆ ಕಾರಣದಿಂದ ಈ ಶನೀಶ್ವರ ಪ್ರತಿಷ್ಠಾಪನೆಯ ಆಗಿ 12 ವರ್ಷದ ಕಾರ್ಯಕ್ರಮದ ಪ್ರಯುಕ್ತ ಅತಿರುದ್ರ ಮಹಾಯಾಗ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಇಲ್ಲಿ ಶನೀಶ್ವರನ ವಿಶೇಷತೆ ಏನಪ್ಪ ಅಂದರೆ, ಬಂದಂಥ ಭಕ್ತರಿಗೆ ಎಳ್ಳು ಗಂಟಿನಿಂದ ಯಾರು ಅರ್ಚನೆಯನ್ನು ಮಾಡಿ ಪೂಜೆಯನ್ನು ಮಾಡಿ ಆ ಹೋಮಕ್ಕೆ ಸಲ್ಲಿಸ್ತಾರೋ ಅವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೂಡ ಅವರ ಇಷ್ಟಾರ್ಥವನ್ನು ಕೂಡ ನಡೆಸುವಂಥ ಶಕ್ತಿ ಈ ಒಂದು ಕ್ಷೇತ್ರಕ್ಕೆ ಬಂದಿದೆ. ಅದರ ಜೊತೆಯಲ್ಲಿ ಸುಮಾರು ಪ್ರತಿ ಶನಿವಾರವೂ ಸಹಿತ ಇಲ್ಲಿ ಹತ್ತಾರು ಸಾವಿರ ಜನಸಂಖ್ಯೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಪ್ರಸಾದವನ್ನು ಸ್ವೀಕರಿಸ್ತಾರೆ. ಈ ಮಠದ ಪರಂಪರೆಯಾಗಿದೆ.